ಒಂದು ಒಂದೊಂದು ಸಿಕ್ಕಾಪಟ್ಟೆ ಇವಾಗ ಬೆಳಿಗ್ಗೆ ನೋಡಿ ನಗು ಬರ್ತಾಯಿತ್ತು ನನಗೆ. ಅವರೆಲ್ಲೋ ಯಾವ್ಯಾವುದೋ ವೇದಿಕೆಯಲ್ಲಿ ಇದ್ದಾರೆ ಕಾರ್ತಿಕ್, ನನ್ನ ಹೃದಯದಲ್ಲಿ ಅಭಿಮಾನಿಗಳು ನೀವು ಇದ್ದೀರಾ ಅಂತ ಅನ್ನೋದಕ್ಕೂ ಒಂದ್ ಕಡೆಯಿಂದ ಅವರ ಈ ಫ್ಯಾನ್ಸು ಸಂಗೀತನ ಎಲ್ಲಿಟ್ಟಿದ್ದೀರಾ ಅಂತ ಕೇಳ್ತಾರೆ. ಅಂಡ್ ಅವರೇ ಸ್ವಲ್ಪ ಸೈಲೆಂಟ್ ಆಗಿ ನಿಂತ್ಬಿಟ್ಟು ನಗಾಡ್ತಾರೆ. ಸೊ ಇದೆಲ್ಲವೂ ನೋಡ್ತಿದ್ರೆ ಒಂಥರ ನಮಗೂ ಥ್ರಿಲ್ ಅಂತ ಅನ್ಸುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ? ನಮ್ಮ ಎಲ್ಲರೂ ನೀವೆಲ್ಲ ಅಭಿಮಾನಿಗಳು ನನ್ನ ಹೃದಯದಲ್ಲಿದ್ದೀರಾ ಅಂತ ಜೋರಾಗಿ ಹೇಳ್ತಾರೆ, ಎಲ್ಲ ಚಪ್ಪಾಳೆ ತಟ್ತಾರೆ. ಪಕ್ಕದಲ್ಲಿರುವಂಥ ಒಂದಷ್ಟು ಅಭಿಮಾನಿಗಳು ಸಂಗೀತನ ಎಲ್ಲಿ ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾರೆ.
ನಂಗೆ ಗೊತ್ತಿಲ್ಲ, mostly yeah small small bits ನೋಡಿದ್ದೀನಿ ಅಂತ ಅನ್ಸುತ್ತೆ. ಸ್ಟೋರೀಸಲ್ಲಿ ಟ್ಯಾಗ್ ಆಗ್ತಿದ್ದಾಗ ನಾನು ನೋಡಿದ್ದೀನಿ ಇದನ್ನ. That was nice, like I mean nice ಅಂದರೆ ಅವ್ರ ರಿಯಾಕ್ಷನ್ ಒಂಥರ I was like ನಂಗೆ ಗೊತ್ತು ಇವಾಗ ಕಾರ್ತಿಕ್ ಹೇಗೆ ಅಂತ, ಆ ರಿಯಾಕ್ಷನ್ ನಂಗೆ ಗೊತ್ತಾಗ್ತದೆ ಏನು ಅಂತ, ಬಟ್ ಜಾಸ್ತಿ ಡಿಕೋಡ್ ಮಾಡೋಕ್ಕೆ ಹೋಗಲ್ಲ. But I don't know, like it's weird ಅನ್ಸುತ್ತೆ ಕೆಲವು ಸಲ. ಕೆಲವು ಸಲ ಏನಕ್ಕೆ ಬೇಕಿತ್ತು, ಏನಕ್ಕೆ ಹೆಸರು ತೊಗೊಳ್ತಾರೆ ಅಂತ ಅನ್ಸುತ್ತೆ. ಬಟ್ ನಮ್ಗಿಂತ ನಾವು ಒಳಗಿದ್ದವ್ರಿಗಿಂತ ಅವ್ರು ನಮ್ಮನ್ನ ಜಾಸ್ತಿ ಅಬ್ಸರ್ವ್ ಮಾಡಿರ್ತಾರೆ. Because ನಾವಂತೂ ಅಲ್ಲಿ ಮಾತಾಡಿ ಹೊರಟೋಗ್ಬಿಟ್ಟಿರ್ತೀವಿ. ಅವ್ರ ಹೃದಯದಲ್ಲಿ ಏನು ಎಸ್ಟಾಬ್ಲಿಷ್ ಆಗಿದೆಯೋ ಅವ್ರು ಅವ್ರ ಭಾವನೆಗಳನ್ನ ತೋರಿಸ್ಕೊಳ್ತಾ ಇದ್ದಾರೆ. But so I would always appreciate that they are fans.
Super.
ಅವ್ರು ಏನು ಬೇಕಿದ್ರು ಮಾಡ್ತಾರೆ and we should receive it with love ಅಂತ. ಸೊ it's Funny, ಕೆಲವು ಸಲ ಈ ಥರ ಆಗುತ್ತೆ. Because ನಾನು ಹೋದಾಗ ನಂಗೆ ಕಾರ್ತಿಕ್ ಅಂತ ಕೇಳೋದಾಗಿರ್ಬೋದು, ಇಲ್ಲ ಕಾರ್ತಿಕ್ ಹೋದಾಗ ಸಂಗೀತ ಅಂತ ಕೇಳೋದಾಗ್ಬೋದು, ಈ ಥರದ್ದು ಸಹಜವಾಗಿ ಆಗ್ತಾನೆ ಇರುತ್ತೆ. But I would just like to say that ಎಲ್ಲೂ ಕೂಡ ಯಾರನ್ನೂ ಪ್ರೊವೋಕ್ ಮಾಡೋಕ್ಕೋಸ್ಕರ ಹೀಗೆ ಮಾಡಬೇಡಿ ಯಾರು ಕೂಡ. Let's respect their space. ಅವ್ರು ಅವ್ರದ್ದೇ ಆಗಿರೋ ಒಂದು ಐಡೆಂಟಿಟೀಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಅದನ್ನು ಅವ್ರಿಗೆ ಅಪ್ರಿಷಿಯೇಟ್ ಮಾಡೋಣ ಅಂತ.
Okay, super. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗಿತ್ತು ಆಸೆ ನಾನು ಹೇಗಿದ್ದೀನೋ ಹಾಗೆ ಜನಕ್ಕೆ ತೋರಿಸ್ಬೇಕು ಅಂತ, ಅದನ್ನು ತೋರಿಸಿದ್ದೀರಾ, ಜನರ ಮನ್ಸು ಗೆದ್ದಿದ್ದೀರಾ, ಮನ್ಸು ಗೆದ್ದು ಹೊರಗೆ ಬಂದಿದ್ದೀರಾ. ನಮ್ಗೇನು ಆಸೆ ಅಂತ ಹೇಳಿದ್ರೆ, ಇನ್ನು ನಿಮ್ಮ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಹವಾ ಇರಬೇಕು, ಮುಟ್ಟಿದೆಲ್ಲವೂ ಕೂಡ ಚಿನ್ನ ಆಗಬೇಕು, ನಿಮ್ಮನ್ನ ಹೇಗೆ ಜನ ಪ್ರೀತಿ ಮಾಡ್ತಿದ್ರು ಹಾಗೆ ಸಿನಿಮಾಗಳನ್ನು ಪ್ರೀತಿ ಮಾಡಿ ನಿಮ್ಮದು ಅಂತ ಹೇಳಿ. ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳ ಬಗ್ಗೆ ಆ್ಯಂಡ್ ನೀವು ಹೊರಗೆ ಬಂದ ಬಳಿಕ ಎಷ್ಟು ಕಾಲ್ಗಳು ಬಂತು, ಎಷ್ಟು ಆಪರ್ಚುನಿಟೀಸ್ ಬಂತು ಒಳ್ಳೊಳ್ಳೆ ಸಿನಿಮಾಗಳದ್ದು ಅಂತ ಹೇಳಿ.
ಇಷ್ಟದವರೆ ನಿಮಗೆ ಗೊತ್ತಿರುತ್ತೆ ನಾನು ಕಾಲ್ಸ್ ಅಟೆಂಡ್ ಮಾಡೋಕ್ಕಾಗ್ತಿಲ್ಲ ಅಂತ. The main reason is numbers. ನಂಗೆ ಸಿಕ್ಕಾಪಟ್ಟೆ ಅನ್ನೋನ್ ನಂಬರ್ಸಿಂದ ಕಾಲ್ ಬರ್ತಾ ಇದೆ. ಆ್ಯಂಡ್ ಏನಾಗ್ತಿದೆ, ಇದ್ರಲ್ಲಿ ಯಾರು ಇಂಡಸ್ಟ್ರಿಯವರು, ಇದ್ರಲ್ಲಿ ಯಾರು ಫ್ಯಾನ್ಸು, ಇದ್ರಲ್ಲಿ ಯಾರು ಮೀಡಿಯಾದವರು, ನನಗೇನು ಅರ್ಥ ಆಗ್ತಿಲ್ಲ. ಆ್ಯಂಡ್ ಎಲ್ಲೆಲ್ಲಿ ಹೋಗಬೇಕು ಅನ್ನೋದು ಸಾರ್ಟ್ ಮಾಡೋದೇ ಒಂದು ಸ್ವಲ್ಪ ಟೈಮ್ ತಗೊಳ್ತಿದೆ ಸ್ಕೆಡ್ಯೂಲ್ ಮಾಡೋದ್ರಲ್ಲೇ. ಆಲ್ಮೋಸ್ಟ್ ತುಂಬ ಸ್ಟ್ರೆಸ್ಫುಲ್ ಆಗ್ತಿದೆ, ನಿದ್ದೆ ಮಾಡೋಕ್ಕೆ ಟೈಮ್ ಸಿಗ್ತಿರಲಿಲ್ಲ, ಮನೆಯೊಳಗೂ ಆಗ್ತಿರಲಿಲ್ಲ, ಇವಾಗಲೂ ಆಗ್ತಿಲ್ಲ ಅಂತ ಅನಿಸ್ತಾ ಇದೆ ನನಗೆ. ತುಂಬ ಸ್ಟ್ರೆಸ್ ಆಗ್ತಿರೋದು ಅಲ್ಲಿಕ್ಕಿಂತ ಇಲ್ಲೇ ಜಾಸ್ತಿ ಅಂತ ಅನಿಸ್ತಿದೆ, ಅದಕ್ಕಿಂತ ವಾಪಸ್ ಮನೆಗೆ ಹೋಗ್ಬಿಡ್ತೀನಿ ಅಂತ ಅನಿಸ್ತಾ ಇದೆ ನನಗೆ.
ಮೊಬೈಲ್ ಇದೆ ಬೇರೆ ಇಲ್ಲಿ.
ಹಾಂ ಹಾಂ ಸೊ ಸಿ ನೂರ ಹದಿನೈದು ದಿವಸ ಮೊಬೈಲ್ ಇಲ್ಲದೆ ಇದ್ದು ಸಡನ್ನಾಗಿ ಬಂದು ಮೊಬೈಲಲ್ಲಿ ಇಷ್ಟು ಕಾಲ್ಸ್ ಬರ್ತಿರ್ಬೇಕಿದ್ರೆ ನಾನು ಸ್ಪೀಕರಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. Because ನಂಗೆ ಹಿಂಗೆ ಇಟ್ಕೊಳಕ್ಕೆ ಆಗ್ತಿಲ್ಲ, ಈ ಬಾಡಿ ಲ್ಯಾಂಗ್ವೇಜೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಹಿಂಗೆ ಇಟ್ಕೊಂಡು ಹಿಂಗೆ ಮಾತಾಡ್ತಿದ್ದೀನಿ. ಆ್ಯಂಡ್ ನನಗೆ ನಾನು ಎದುರುಗಡೆ ಇಲ್ದಿರೋರ ಜೊತೆ ಹೇಗೆ ಮಾತಾಡಲಿ ಅಂತ ಅನಿಸ್ತಾ ಇದೆ. Because ಎದುರುಗಡೆ ಇದ್ದೋರ ಜೊತೆ ಟೈಮ್ ಕಳೆದುಕೊಳ್ಳೋದು ಅಭ್ಯಾಸ ಆಗಿದೆ. ಎದುರುಗಡೆ ಇರೋರ ಬಗ್ಗೆ ಜಾಸ್ತಿ ರೆಸ್ಪೆಕ್ಟ್ ಹುಟ್ಟಕ್ಕೆ ಶುರು ಆಗಿದೆ, because ಇವ್ರ ಇಂಪಾರ್ಟೆನ್ಸ್ ಅರ್ಥ ಆಗ್ತಿದೆ. ಸೊ ಇದೊಂದು ಶಾರ್ಟ್ ಕಟ್ ಅನಿಸ್ತಾ ಇದೆ ನಂಗೆ ಇಲ್ಲಿ ಮಾತಾಡ್ತಿರೋದು. ಇವ್ರ ಜೊತೆ ಏನಕ್ಕೆ ನಾನು ಇಷ್ಟು ಟೈಮ್ ಕೊಡಬೇಕು, ಎದುರುಗಡೆ ಇವ್ರು ಇರಬೇಕಿದ್ರೆ ಅಂತ ನಂಗೆ ಅನ್ಸುತ್ತೆ. ಸೊ ಇಷ್ಟೆಲ್ಲ ಭಾವನೆಗಳು ಮನಸ್ ಮನಸ್ಸೆಲ್ಲ ಚೇಂಜ್ ಆಗಿರಬೇಕಿದ್ರೆ ಒಬ್ಬರ ವ್ಯಕ್ತಿದ ವ್ಯಾಲ್ಯೂ ಗೊತ್ತಾದಾಗ ನೀವು ಕಾಲ್ಸ್ ಅಟೆಂಡ್ ಮಾಡಲ್ಲ. Not because ಒಬ್ರಿಗೆ ಆ್ಯಟಿಟ್ಯೂಡ್ ಇದೆ, ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತಲ್ಲ, ಮುಂದೆ ಇರೋರ ಬಗ್ಗೆ ಅಷ್ಟು ರೆಸ್ಪೆಕ್ಟ್ ಇದೆ, ಇವ್ರು ನಮಗೆ ಟೈಮ್ ಕೊಟ್ಟಿದ್ದಾರೆ, ನಾವು ಅವ್ರಿಗೆ ಟೈಮ್ ಕೊಡಬೇಕು ಅನ್ನೋ ಒಂದು ಭಾವನೆಗಳು ನಂಗಲ್ಲಿ ಹುಟ್ಕೊಂಡಿದೆ. ಸೊ ಈ ಕಾಲ್ಸ್ ನಂಗೆ ಬರ್ತಾ ಇದ್ದಾವೆ, ನಾನು ರಿಪ್ಲೈ ಮಾಡಬೇಕು. ಬಟ್ ಆಫರ್ಸ್ ಇನ್ನೂ ಸದ್ಯಕ್ಕೆ ಶುರು ಆಗಿಲ್ಲ, because ನಾನು ಅಟೆಂಡ್ ಮಾಡ್ತಿಲ್ಲ ಆ ಕಾಲು, ನಂಗೆ ಗೊತ್ತಿಲ್ಲ. ಬಟ್ ಎಲ್ಲ ನಮ್ಮ ಅಣ್ಣನ ಜೊತೆ ಕಮ್ಯುನಿಕೇಷನ್ ಇಟ್ಟಿದ್ದೀನಿ ನಾನು, ಅಣ್ಣ ನೋಡ್ಕೊಳ್ತಾ ಇದ್ದಾನೆ. ಗುಡ್ ಮೂವೀಸ್ ಮಾಡಬೇಕು ಅಂತ ಇದ್ದೀನಿ, ಎಕ್ಸಲೆಂಟ್ ಮೂವೀಸ್ ಮಾಡಬೇಕು ಅಂತ ಇದ್ದೀನಿ.
ಮುಂಚೆ ಫೀಮೇಲ್ ಓರಿಯೆಂಟೆಡ್ ಮಾಡಬೇಕಿದ್ರೆ ನಾನೇ ಯೋಚನೆ ಮಾಡ್ತಿದ್ದೆ, ನಾನು ಏನು ಮಾಡಿದ್ದೀನಿ ಅಂತ ಜನ ಬಂದು ಥಿಯೇಟ್ರಲ್ಲಿ ನನ್ನ ಮೂವೀಸ್ನ ನೋಡ್ತಾರೆ ಅಂತ. ಇವಾಗ ನಂಗೆ ಆ ಮನಸ್ಸಲ್ಲಿ ಭಾವನೆಗಳಿಲ್ಲ, because ನನ್ನ ಒಂದು ಹೀರೋಯಿನ್ ಅಲ್ಲ, ಹೀರೋ ಥರನೇ ನೋಡಿದ್ದಾರೆ. ಅಂದರೆ ಒಂದು ಶೇರ್ನಿ, ಯಾರಿಗೂ ಹೆದರದೆ ಎದುರು ನಿಂತ್ಕೊಂಡಿದ್ದೀನಿ. ಅಂದರೆ ಹೀರೋಯಿನ್ ಅಂದರೆ ಹೇಗೆ ಅಂದರೆ, ಹೀರೋ ಇದ್ದರೆ ನಾವು ಒಬ್ಳು ಹೀರೋಯಿನ್ ಆಗಕ್ಕೆ ಸಾಧ್ಯ ಅನ್ಸ ಅಂತ ಅನ್ಸುತ್ತೆ. ಒಂದು ಕಥೆಲಿ ಹೀರೋ ಅಂದರೆ ಪ್ರೊಟ್ಯಾಗನಿಸ್ಟ್, ಅದಕ್ಕೆ ಮೇಲು ಫೀಮೇಲ್ ಅಂತ ಇರಲ್ಲ. ಸೊ ಆ ಥರ ನಾನು ಕಾಣಿಸ್ಕೊಂಡಿದ್ದೀನಿ ಆಲ್ರೆಡಿ ನನ್ನ ವ್ಯಕ್ತಿತ್ವದಿಂದ, ಕ್ಯಾರೆಕ್ಟ್ರಿಂದ ಅಲ್ಲ. ಯಾರೂ ಡೈರೆಕ್ಟ್ ಮಾಡಿಲ್ಲ ನನ್ನ, ಯಾರೂ ನಂಗೆ ಸ್ಕ್ರಿಪ್ಟ್ ಕೊಟ್ಟು ಬರ್ದು ಕೊಟ್ಟಿಲ್ಲ, ಜಸ್ಟ್ ನಾನು ನಾನಾಗಿದ್ದೆ. ಹಾಗೆ ಪ್ರೀತಿ ಮಾಡಿದ್ದಾರೆ ಅಂದಾಗ ನಾನು ಇವಾಗ ಯಾವ ರೀತಿ ಮೂವಿ ಮಾಡಿದ್ರು ಅವ್ರು ನನ್ನ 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 ಒಪ್ಕೊಳ್ತಾರೆ ಅಂತ ಒಂದು ಕಾನ್ಫಿಡೆನ್ಸ್ ಹುಟ್ಟಿದೆ. ಇವಾಗ ನಾನು ಒಪ್ಕೊಬೋದು, ಒಳ್ಳೆ ಮೂವೀಸ್ ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಮೂವಿ ನಾನು ರಿಲೀಸ್ ಆಗ್ತಿರೋದೇ ಮಾರಿಗೋಲ್ಡು, ದಿಗಂತ್ ಅವ್ರ ಜೊತೆಗೆ ಒಂದು ಮೂರು ವರ್ಷದ ಹಿಂದೆ ಶೂಟ್ ಮಾಡಿರುವಂಥ ಫಿಲ್ಮ್ ಇವಾಗ ರಿಲೀಸ್ ಆಗ್ತಾದೆ ಮಾರ್ಚಿಗೆ, ಮಾರ್ಚ್ ಹದಿನೈದು ಹಾಗೆ ರಿಲೀಸ್ ಆಗುತ್ತೆ. ನಾಳೆ ಟೀಸರ್ ರಿಲೀಸ್ ಆಗುತ್ತೆ ಎರಡೂವರೆಗೆ. So of course I expect a lot from them. ನನ್ನ ಫ್ಯಾನ್ಸ್ ಕೂಡ ನನಗೆ ಕಾಯ್ತಾನೆ ಇದ್ದಾರೆ ನನ್ನ ಮುಂದೆ ನೋಡೋದಕ್ಕೆ, because big ಬಾಸಿಂದ ಬಂದಿದ್ದೀನಿ, ಲೈವ್ ನೋಡೋಕ್ಕಾಗ್ತಿಲ್ಲ ಅಂತ ಅವ್ರ ಕಂಪ್ಲೇನ್ ಇದೆ. ಸೊ ಇನ್ನು ನನ್ನ ಮೂವೀಸಲ್ಲೇ ನೋಡ್ತಾ ಇರ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.